ವಂದನೆಗಳು. ಬಹುಜನ ಸುಖಾಯ ಬಹುಜನ ಹಿತಾಯ. GanakaRanga ರಿಜಿಸ್ಟರ್ಡ್ ಧಾರವಾಡ ಆಯೋಜಿಸಿರುವ ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ಪ್ರೇಮ ಪ್ರಸಂಗಗಳು ಹಾಸ್ಯಲೇಖನ ಸ್ಪರ್ಧೆಗೆ ನಾನು ಭಾಗವಹಿಸಲು ಇಚ್ಛಿಸುತ್ತೇನೆ. ನಾನು ಶ್ರೀಮತಿ ಡಾ.ಗೀತಾ ವಿಜಯ್ ಕುಮಾರ್, ಬೆಂಗಳೂರಿನಿಂದ. ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ಹಾಸ್ಯ ಪ್ರಸಂಗಗಳು ಪ್ರತಿನಿತ್ಯವಲ್ಲದಿದ್ದರೂ ಅಪರೂಪಕ್ಕೆ ಏನಾದರೂ ಒಂದು ಸನ್ನಿವೇಶದಲ್ಲಿ ಹಾಸ್ಯ ಪ್ರಸಂಗಗಳು ನಡೆಯುತ್ತಿರುತ್ತವೆ. ಆದರೆ ಪ್ರೇಮ ಪ್ರಸಂಗಗಳು ಎಂದು ಬಂದಾಗ ಸ್ವಲ್ಪ ವಿರಳ. ಆದರೆ ಒಂದು ಅನುಭವವನ್ನು ಹಂಚಿಕೊಳ್ಳಲು ಬಯಸುವೆ. ನನ್ನ ಮದುವೆ ಜೂನ್ ತಿಂಗಳಲ್ಲಿ ಜರುಗಿತು. ಮದುವೆಯ ಹೊಸದರಲ್ಲಿ ನಾವು ಏನು ಕೇಳಿದರೂ ಯಜಮಾನರು ನಿರಾಕರಿಸುವುದಿಲ್ಲ. ಹಾಗೆ ನನ್ನ ಹುಟ್ಟುಹಬ್ಬ ಹತ್ತಿರದ ದಿನದಲ್ಲಿ ಇದ್ದುದರಿಂದ ಮನೆಯ ಸಮೀಪವಿದ್ದ ಗಾಂಧಿ ಬಜಾರ್ ಮಾರುಕಟ್ಟೆಗೆ ಉಡುಗೊರೆ ತರಲು ಹೊರಟೆವು. ಹಾಗೆ ಹತ್ತಿರವಿದ್ದ ಕೃಷ್ಣರಾವ್ ಪಾರ್ಕಿನಲ್ಲಿ ಶೇಂಗಾ ಸವಿದು ಸ್ವಲ್ಪ ಹರಟೆ ಹೊಡೆದು ಅಲ್ಲಿಂದ ರಸ್ತೆಯೆಲ್ಲ ಅಡ್ಡಾಡಿ ನಂತರ ಉಪಹಾರ ದರ್ಶಿನಿಯಲ್ಲಿ ಮಸಾಲೆ ದೋಸೆ, ಮೂಸಂಬಿ ಜ್ಯೂಸನ್ನು ಸೇವಿಸಿ ಅಂಗಡಿ ತಲುಪುವ ಹೊತ್ತಿಗೆ ಹೆಚ್ಚು ಕಡಿಮೆ ಸಂಜೆ 7 ಗಂಟೆಯಾಗಿತ್ತು. ಹಾಗೂ ಅಂಗಡಿ ಹೊಕ್ಕಿದ ಕೂಡಲೇ ಮೊದಲೇ ಜೂನ್ ತಿಂಗಳು, ಮಳೆಗಾಲ, ಧಾರಾಕಾರವಾಗಿ ವರುಣ ತನ್ನ ಆರ್ಭಟವನ್ನು ತೋರಿಸಿಯೇ ಬಿಟ್ಟ. ಜೊತೆಗೆ ವಿದ್ಯುತ್ ಕಡಿತವೂ ಆಗಿತ್ತು. ಮಳೆಯಿಂದಾಗಿ ಅಂಗಡಿ ಜನಜಂಗುಳಿಯಿಂದ ತುಂಬಿ ಹೋಗಿತ್ತು. ನಾನು ಸೀರೆಯನ್ನು ಆಯ್ಕೆ ಮಾಡಿದ ಮೇಲೆ ನಮ್ಮ ಯಜಮಾನರು ಕೌಂಟರ್ಗೆ ಹೋಗಿ ರಸೀತಿ ಪಾವತಿ ಮಾಡಿ, ಕತ್ತಲಿದ್ದ ಕಾರಣ ನಾನು ಸೀರೆಯ ಕವರನ್ನು ಭದ್ರಪಡಿಸಿ ಮೆಟ್ಟಲಿಳಿದು ನನ್ನ ಯಜಮಾನರು ಕಾಣದಿದ್ದಾಗ ಒಂದು ನಿಮಿಷ ಗಾಬರಿಯಾದೆ. ಅಂಗಡಿಯ ಹೊರಬಂದು ನೋಡಲು ನಾನೆಂದು ಭಾವಿಸಿ ಅಪರಿಚಿತ ಹೆಣ್ಣಿನ ಕೈ ಹಿಡಿದು ನಡೆಯಲಾರಂಭಿಸಿದರು. ಅದನ್ನು ನೋಡಿ ನನಗೆ ನಗು ತಡೆಯಲಾಗಲಿಲ್ಲ. ಅಷ್ಟೊತ್ತಿಗೆ ಆ ಹೆಣ್ಣು ಸಾವರಿಸಿಕೊಂಡು, ಸರ್ ಬಿಡಿ ನನ್ನ ಕೈ ಎನ್ನುತ್ತಿರಲು ನಮ್ಮ ಯಜಮಾನರು ಗಾಬರಿ ಮಿಶ್ರಿತ ನಾಚಿಕೆಯಿಂದ ಸೀರೆ ಅಂಗಡಿ ಕಡೆ ಬಂದು ನನ್ನ ಸೇರಿದರು. ಅವಕಾಶಕ್ಕಾಗಿ ಧನ್ಯವಾದಗಳು.